الرجيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين. الرحمن الرحيم. الله كلا لئن الحطمة وما أدراك ما الحطمة نار الله الموقدة التي تطلع على الأفئدة في أمد ممددة. بسم الله الرحمن الرحيم. ألم تر كيف فعل ربك بأصحاب الفيل ألم يجعل كيدهم في تضليل وأرسل عليهم طيرا أبابيل ترميهم بحجارة من سجيل فجعلهم كعصف مأكول. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الصمد لم يلد ولم يولد ولم يكن له كفوا أحد. بسم الله الرحمن الرحيم. اللهم صل على سيدنا وشفيعنا حبيبنا مولانا محمد. سبحان ربك رب العزة عما يصفون والسلام على المرسلين والحمد لله رب العالمين. سبلي کی دوست رہو دی، سبلی کی دوست رہو دی.
ಒಂದು ಸೈಲೆಂಟ್ ಮಾಡ್ಬೇಕು ಎಲ್ಲರೂ.
ಈ ಮುದುಕವಿ ಹತ್ತಿರ ಕರ್ದು ಮಾಡೋದು ಯಜಮಾನ್ ಮನುಷ್ಯರ
ಹೇಳು.
ಬರ ಬರ್ರಿ ಅಜ್ಜರ, ಎದ್ದು ಬರ್ರಿ.
ಬರ್ರಿ ನಮ್ಮ ಬರ್ರಿ.
ಅವರು ಮನೆ ಮುಂದೆ ಕಟ್ಟಿರುವ 9 ಬದುಕು ಹೋದಾರಂತ.
ಹೌದು.
ಅಲ್ಲೇ ಅಲ್ಲೇ ಅಲ್ಲೇ. ಹ್ಞೂ,
ಮುಲ್ಲಸಭ
ಹಾಂ ಹಾಂ.
ಹೇಳ್ರಪ್ಪ.
ಅದು ಎಲ್ಲಿ ಬೇಕಲ್ಲೇ ನಡೆದತ್ತೀಗ.
ಹೌದು.
ಅವು ಹೋಗಿ 8 ದಿವಸ ಆತು.
ಹೌದು.
ಸಂತಿ ಎಲ್ಲ ಸಂತಿ ಇವರು ತಿರ್ಗ್ಯಾರ,
ತಿರ್ಗಾಡ್ಯಾರ.
ತಿರ್ಗ್ಯಾಡಿದ್ರೆ ಅದು ಪತ್ತು ಹತ್ತಿಲ್ಲ.
ಮತ್ತೆ ಹತ್ತಲ್ರಿ.
ಮುದ್ದಾಮ ಇವರು ಊರನ್ನಾರ ಶಾಮಿಲ್ ಐತದ.
ಹೌದು.
ಅವು ಅಲ್ಲೇ ಇಲ್ಲೇ ಓದಿಲ್ಪ, ದೂರ ಹೋದಾರ, ಅವು ಸಿಗುದಿಲ್ಲ.
ಸಿಗುದಿಲ್ಲಂತ್ರಿ.
ಅವಿ.
ಗತ್ಸೇತಿ ಮುಲ್ಲಸಭ
ಹೌದು ರೀ.
ಇನ್ನೊಂದು
ಅದು ಎಲ್ಲ ನುಂಗಿ ನೀರು ಕುಡ್ದದ್ದೈತಿ.
ನೋಡಿ ಮತ್ತೆ ಏನೋ ನಿಮ್ಮ ಪಾದಕ್ಕೆ ಬಂದು ಬಿದ್ದಾರ ಪರಿಹಾರ ಆಗುತ್ತೆ ಅಂತೇಳಿ ನೋಡ್ರಿ. ಎಲ್ಲಾರು ಒಟ್ಟು ಈಗಿಲ್ಲ ಇನ್ನು ಮುಂದಾರ ಪತ್ತೆ ಹಚ್ಕೊಡ್ರಿ.
ಪತ್ತೆ ಹತ್ತತಿ, ಆದ್ರೆ ಬದುಕು ಸಿಗುದು.
ಹ್ಞೂ ರೀ.
ಅವ್ರು ಎಲ್ಲಾರು ಸಿಗ್ತಾರೆ, ಸಿಕ್ಕರೆ ಸಾಕು.
ನನ್ನ ಬುದ್ಧಿ ನಂಬ್ರಿ.
ಹ್ಞೂ ರೀ.
ನಾ ಎಲ್ಲ ಯಾರು ಓದಾರ ಒಳಗೋ ಹೊರಗೋ
ಹ್ಞೂ.
ಅನ್ನೋದು ಅಷ್ಟ ತಿಳಿಸ್ತೇನೆ ನಾನು.
ಯಾಕೆ
ಮನೆಯನ್ನಾರು ಹೋದಾರ ಏನು ಹೊರಗಡೆ ಹೋದಾರ ಅಂತ ತಿಳಿಸ್ತಾರಂತವ. ಅವ್ರು ಬುದ್ಧಿ ನಂಬಿ
ಸ್ವಲ್ಪ
ಕುಂದ್ರ ಕುಂದ್ರ ಕುಂದ್ರಸೋ.
ಕೊಡ್ರಿ ಜರ. ಹ್ಞೂ
ಕುಂದ್ರಿ.
ಈ ಚಿಕ್ಕೋಡಿ ಕಡೆಯಲ್ಲಿ ಯಾರೋ ಒಬ್ಬ
ಚಿಕ್ಕೋಡಿಯವ್ರು ಯಾರು ಬರ್ರಿ.
ಆ ಸ್ವಾಮಿಗೆ ಹೇಳಿನಪ್ಪ,
ಈ ಕಡೆ ಬರ್ರಿ, ಈ ಕಡೆ ಬರ್ರಿ,
ಹೌದು.
Kuradagi Gaddige
ಈ ಕಡೆ ಬರ್ರಿ.
ಮುಸ್ಲಿಮ್ಸ್ ಏನದ
ಹ್ಞೂ.
ಎಲ್ಲ ಕಡೆ ಇಂಥವು ಅಡ್ಡಾಡಿ ಮುಗಿಸ್ಯಾನ.
ಹೌದು ರೀ.
ಎಲ್ಲಿ ಹೋದರೂ
ಹೌದು ರೀ.
ಏನೂ ಅವ್ರ ಪ್ರತಿಫಲ ಸಿಕ್ಕಿಲ್ಲ.
ಹೌದು ರೀ.
ಈ ಸದ್ಯಕ್ಕೆ
ಹ್ಞೂ ರೀ.
ಬೋರ್ ಗಾಡಿ ಮಾರೋ ಪರಿಸ್ಥಿತಿಗೆ ಬಂದು ನಿಂತ.
ನೋಡಿ ಮತ್ತೆ ನಿಮ್ಮ ಪಾದಕ್ಕೆ ಬಂದು ಬಿದ್ದಾರ ಅಂದ್ರೆ.
ಆಶೀರ್ವಾದ ಮಾಡ್ರಿ ನಿಮ್ಮ ಪಾದಕ್ಕೆ.
ಮಾಡ್ಬೇಕಂತೇಳಿ ಅಜ್ಜ ಅವನು ಇಸ್ಲಾಂ ಧರ್ಮದಾಗ ಹುಟ್ಟ, ನಮ್ಮ ಧರ್ಮ
ಹೌದು ರೀ.
ನಮ್ಮ ಮನುಷ್ಯ.
ಹೌದು ರೀ.
ನಾವು ಒಟ್ಟು ಒಳಗೆ ಹೋಗಿ ಆಶೀರ್ವಾದ ಮಾಡಿ ಬರವನಪ್ಪ ಅಂತೇಳಿ
ಹೌದು ರೀ.
ನನ್ನ ಮ್ಯಾಗ ಹಾಕಿ ಒಳಗೆ ಹೋಗ್ಯಾನ.
ಹೌದು ರೀ.
ಹೇಳು ಏನು ನನ್ನ ಬುದ್ಧಿ ನಂಬನ,
ಹ್ಞೂ ರೀ.
ಅದನ್ನು ಆಗಲಾರ ಕೆಲಸ ಆಗಲಾರ ಪವಾಡ ನಾ ಹೆಂಗೆ ಮಾಡಿ ತೋರಿಸ್ತೀನಿ. ಇವರು ನಂಬಿದ್ರೆ
ಯಾರು ನಂಬ್ತಾರೆ? ನಮ್ಮ ನಂಬಬೇಕಂತ ಬರ್ತಾರೆ.
ನಂಬಕ
ಹ್ಞೂ.
ಅದು ಯಾವ ಥರ ತೋರಿಸಿ ಬಂದಾನ ಅದನ್ನು ಕರೆಕ್ಟ್ ಮಾಡ್ಕೊನ್ನ.
ಹ್ಞೂ.
ಇದು ಅಮಾಸಿ ನನ್ನ ದರ್ಗಾ.
ಯಾಕೆ?
ಆ ಗಾಡಿಗೆ
ಹಾಂ,
ಒಂದೊಂದು ಮಾಡಿ ಕೊಡ್ತಾನಪ್ಪ ಅವನು. ಸ್ವಾಮಿಗೆ ಹೇಳ
ಹ್ಞೂ. ಯಾಕೆ?
ಪ್ರಸಾದ್ ಕೊಡ್ರಿ ಇಬ್ಬರಿಗೆ. ಈ ಹಾಲು ಮೊಟ್ಟೆ ಮೂಕ್ ನೀರು ಹೇಳಿ ಬಂದಾನಲ್ಪ ಅಜ್ಜ.
ಹೋಗ್ರಿ ಕಡೆ.
ಹೌದು. ಹ್ಞೂ.
ಅಮಾಸಿ ಹತ್ರೆ
ಹ್ಞೂ ರೀ.
ಎಲ್ಲ ಥರದಿಂದ ಅವಾಗ ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡ್ತೀವಿ.
ಯಾಕೆ?
ಪ್ರಸಾದ್ ಕೊಟ್ಟು ಅಮಾಸಿ ಹತ್ಬೇಕ,
ಹ್ಞೂ.
ಆಯ್ತು,
ಆಶೀರ್ವಾದ ಕಾಯಿ ಒಯ್ಬೇಕು. ಯಾರು ಮಾಡಿಸ್ಕೊಂಡಿರ್ತೀರಿ ತರೊಬ್ರು.
ಹ್ಞೂ.
ಪ್ರಸಾದ್ ಕೊಡು ಮಗ.
ಹ್ಞೂ.
ಕುಂದ್ರಿ.
ಈ ಸಂಘ ಎಲ್ಲ ತಿಳ್ಕೊಂಡು ಹೇಳಪ್ಪ.
ಸಂಘ.
ಅದು ಆ ಮೆಟ್ಟು ರಾವ್ ಐತಿ ಮುಂದ ಸಮಯ.
ಹ್ಞೂ.
ಅದಕ್ಕದು ಇವನ್ನ ಎತ್ತಿ ಒಗದೈತಿ.
ಹೌದು.
ಅಮಾಸಿಗೆ ಬಾ ಅನ್ನ
ಹ್ಞೂ.
ಮನೆಗೆ ಹೊಲಕ್ಕೆ ಆಶೀರ್ವಾದ ಕಾಯಿ ಒಯ್ಯನು.
ಹ್ಞೂ.
ಈಗ ಒಂದು 11 ಲಿಂಬೆ ಹಣ್ಣ
ಹ್ಞೂ.
ಇಲ್ಲಿ ಅದನ್ನು ಕೂಡ ದುವಾ ಮಾಡಿಸ್ಕೊಂಡು ಹೋಗನು.
ಹ್ಞೂ.
ದಿವಸ ಒಂದು ಹಣ್ಣು ಮುಕ್ಕೋಳ ಮುಂದೆ ಎರಡು ಭಾಗ ಮಾಡಿ ಮೈ ತುಂಬ ಒರೆಸ್ಕೊಂಡು ಎಲ್ಲಿ ಬ್ಯಾನ್ ಇರುತ್ತೆ ಅಲ್ಲಿ ಒರೆಸ್ಕೊಂಡು ಮುಕ್ಕೋಣ.
ಹ್ಞೂ.
ಜಗ್ಗ ಜಳಕ ಮಾಡಿ
ಯಪ್ಪ.
ಒಂದು 11 ಹಣ್ಣು ತೊಗೊಂಬರೋ ಅಂಗಡಿಗೆ ಹೋಗಿ. ಏ ಅವು ಮೂಕ್ ನೀರು ನೋಡವ.
ಹ್ಞೂ. ಹ್ಞೂ.
ಏನಾಯ್ತು?
ಅಜ್ಜನ್ನ ಹೊಲ
ಹ್ಞೂ.
ಈ ವರ್ಷ ಬಿತ್ತಬೇಕಂತ
ಹೌದು.
ಬಿತ್ತಬೇಕಂತ ಮಾಡಿದ್ನಪ್ಪ. ಆ ಹೊಲಕ್ಕೆ ನಂದು ಒಂದು ಏನು ಓದಿಟ್ಟದ
ನಾಳೆ ಅಮಾವಾಸ್ಯೆ ಹೋದ ಇಟ್ಟೋಳಪ್ಪ. ಅವು ಸಣ್ಣ ಮಕ್ಕಳು ಗೊತ್ತಾಗಲ್ಲ ಅವಕ್ಕೆ.
ಆಶೀರ್ವಾದ ಕಾಯಿ ಓದು
ಹ್ಞೂ.
ತೆಗೀರಿ, ಬೂದಿ ನಂಬಿ ನಡ್ಕೋರಿ.
ಹ್ಞೂ.
ಅದನ್ನು ಹೆಂಗೆ ನಾನು ಪವಾಡ ಮಾಡಬೇಕು, ಹೆಂಗೆ ತೋರಿಸ್ಬೇಕು ಅನ್ನೋದು ತೋರಿಸ್.
ಈಗ ಒಂದು ಅರ್ಜಿ ಒಂದು ಬರೆದು ಬಂದ ಅಂತ ನೋಡಪ್ಪ, ಅದನ್ನೊಂದು ಪಾಸ್ ಮಾಡು.
ಯಾವುದಾದ್ರೂ ನನ್ನ ಬೂದಿ ನಂಬಿ ನಡ್ಕೋರಿ.
ಹಾಂ,
ಎಲ್ಲ ಥರದಿಂದ ನಾ ಕಲ್ಯಾಣ ಮಾಡ್ತೀನಿ.
ಅಷ್ಟು ಮಾಡಪ್ಪ. ನಾಳೆ ಅಮಾವಾಸ್ಯೆ ಒಂದು ಕಾಯಿ ಹೊಲಕ್ಕೆ ಹೋದ ಹೊತ್ತು ದುಕಾನ್ ಮಾಡಿಬಿಡ. ಕುಂದ್ರ
ಹೋದ ವಾರ ಹೇಳಿನಿ ಸಿದ್ಧ
ನೀನಪ್ಪ
ಹೌದು.
ಆಗೈತಿಲ್ಲ.
ಆಗೈತೆಪ್ಪ.
ಅದು ಲಗ್ನ ಅದು ಯಾವ ಟೈಮ್ ಕಾಗಬೇಕ ಮುದೋಳ
ಹ್ಞೂನಪ್ಪ.
ಬಂದ್ ಮಾಡಿ.
ನಡ್ಕೋಬೇಡ. ಅದ್ರಾಗ ಒಬ್ಬನ ಒಟ್ಟು ಕೊಂಕೆದನ,
ಹ್ಞೂನಪ್ಪ.
ಹೌದಲ್ಲ?
ಹ್ಞೂನಪ್ಪ.
ಅದನ್ನೆಲ್ಲ ಸರಿಪಡಿಸ್ಕೊಂಡು ನಾನು ಮಾಡ್ತೀನಿ, ಮಾಡು ಲಗ್ನ.
ಆಯ್ತಪ್ಪ, ಆಯ್ತು. ಅದು ನೀನ ಹೇಳಿದ್ದೆ, ಅದಕ್ಕೆ ಸ್ವಲ್ಪ ಮುಂದೆ ಹಾಕಾಕತ್ತಿರ, ಅದಕ್ಕೆ ಕೇಳಿದ್ನಪ್ಪ. ಮತ್ತೇನಿಲ್ಲ. ಇವು ನಮ್ಮ ಏನು ಪಾದಕ್ಕೆ ಬಿದ್ದೀವಿ ನಾವು, ಮುಂದೆ ಹಾಕಾಕತ್ತಾರಲ್ಲ, ಅದಕ್ಕೆ ನಮ್ಗೆ ಸ್ವಲ್ಪ ನೋವನೇ ಆಗ್ತದ.
ಅದಕ್ಕೆ ಕಿಮ್ಮತ್ತು ಕೊಟ್ಟು
ಅದು ಸ್ವಲ್ಪ ಮತ್ತೇನಿಲ್ಲ. ಇವತ್ತು ಮಾತಾಡ್ತೀನಿ ಅವ್ರ ಜೊತೆ, ದಾರಿ ತೋರಿಸ್ಬಿಡು ಸಾಕು.
ಏನಾಗುದು
ಆಯ್ತು.
ಅಜ್ಜಾರ್ದ ನುಡಿ ಕೇಳಿದ್ವಿ. ಮತ್ತೆ ಈಗ ನಮ್ಮ ಜೊತೆ ಅದಾರ ಸಿದ್ದಪ್ಪ ಅಜ್ಜಾರ್ ಅನ್ನೋರು. ಅವರು ಭಾಳ ವರ್ಷಲಿಂತ ಅಜ್ಜಾರ್ ಸೇವೆ ಮಾಡೋ ಅಂತಾರ. ಅವ್ರ ಅಜ್ಜಾರ್ ಬಗ್ಗೆ ಅವ್ರು ಕೇಳಂಬರ್ರಿ.
ಹೇಳ್ರಪ್ಪ.
ಅಜ್ಜಾರ, ನಿಮ್ಗೆ ಹೆಂಗೆ ಅನ್ಸುತ್ತೆ ಹೆಬ್ಬಳ್ಳಿ ಅಜ್ಜಾರ್?
ಇಲ್ಲೆಲ್ಲರಿಗೂ ಚಲೋ ಆಗೈತೆ ರೀ.
ಹಾಂ.
ಒಳ್ಳೇದನ್ನು ಮಾಡ್ಯಾರ. ಈಗ 30 ವರ್ಷದಿಂದ ನಾವು ದುಡ್ಕೊಂಡೀವಿ. ಎಲ್ಲ ಚಲೋ ಒಳ್ಳೆಯ ರೀತಿಯಿಂದ ದೂರ ದೂರ ಜನರು ಬರ್ತಾರೆ, ಒಳ್ಳೇದು ಮಾಡ್ಯಾರ.
ದೂರ ದೂರ್ಲಿಂತ ಅಂದ್ರೆ ಎಲ್ಲಿಂತ್ರ ಬರ್ತಾರೆ?
ಗೋಕಾಕ, ಯರಗಟ್ಟಿ, ಧಾರವಾಡ, ಹುಬ್ಬಳ್ಳಿ, ಬಳ್ಳಾರಿ, ಕೊಪ್ಪಳ, ದೂರ ದೂರ ಬಂದಾರ.
ಒಟ್ಟು ಎಲ್ಲ ಕಡೆಯಿಂದ ಭಕ್ತರು ಅದಾರ.
ಎಲ್ಲ ಕಡೆಂತ್ರ ಭಕ್ತರು ಅದಾರ.
ಒಟ್ಟು ನಡ್ಕೊಂಡವ್ರಿಗೆಲ್ಲ ಸುಳ್ಳು ಆಗಂಗಿಲ್ಲ.
ಸುಳ್ಳಂತೂ ಆಗೋಂಗಿಲ್ಲ ರೀ, ಆಗೋದೂ ಇಲ್ಲ. ಅಷ್ಟು ಚಲೋನು ಅದಾರ. ಪರಿಹಾರ ಭಕ್ತರಿಗೆ ಪರಿಹಾರ ಮಾಡ್ತಾರೆ. ಎಷ್ಟು ವರ್ಷ ಆದರೂ ಯಾರಿಗೂ ಒಂದು ನುಡಿನೂ ಹುಸಿ ಹೋಗಿಲ್ಲ, ಹೋಗೋದೂ ಇಲ್ಲ.
ಮತ್ತು ಇದು ಎಲ್ಲಿ ಐತೆ ಅಂತಂದು ಸ್ವಲ್ಪ ನಮ್ದು ವಿಡಿಯೋ ನೋಡ್ತಿರ್ತಾರೆ ರೀ, ಬಟ್ ಅವ್ರ ಭಕ್ತರು ಯಾರು ಬರ್ಬೇಕಂತ ಅನ್ಕೊಂಡಿರ್ತಾರ, ಅವ್ರಿಗೆ ಸ್ವಲ್ಪ ಎಲ್ಲಿ ಪ್ಲೇಸ್ ಎಲ್ಲಿ ಐತೆ ಅಂತಂದು ಹೇಳಿ.
ಪ್ಲೇಸ್ ಹೆಬ್ಬಳ್ಳಿ, ಬದಾಮಿ ಜಿಲ್ಲಾ, ಬದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲಾ ರೀ. ಬಾಗಲಕೋಟೆ ಜಿಲ್ಲಾ ರೀ, ಬದಾಮಿ ತಾಲೂಕು, ಹೆಬ್ಬಳ್ಳಿ ಗ್ರಾಮದಾಗ ಐತ್ರಿ, ನಡು ಊರಾಗ ಮಸೂತಿ ಅಷ್ಟೇ ರೀ.
ಇಲ್ಲಿ ಅಷ್ಟೇ ನಡೀತೈತೇನು ರೀ, ಮತ್ತೆ ಬೇರೆ ಕಡೆ ಎಲ್ಲ ನಡೀತೈತೆ?
ಕೂಡ್ಗಿಯಾಗ ನಡೀತೈತೆ ರೀ. ಕೂಡ್ಗಿ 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 ಆ ತಾಲೂಕು ಯಾವ್ದು ಬರ್ತದೆ ರೀ?
ಕುರುಡಿಗ್ಯಾಗ ನಡೀತೈತೆ.
ಜಿಲ್ಲಾ ರೀ ಕೂಡ್ಗಿ. ಅಲ್ಲಿಯೂ ಆಯ್ತು, ಆಯ್ತಾರ್ಕೊಮ್ಮೆ ಭಾನುವಾರಕ್ಕೊಮ್ಮೆ ಹೇಳಿಕೆ ಆಕೈತೆ ರೀ.
ಒಟ್ಟು ಅಲ್ಲಿ ಬರ್ತಾರ, ಇಲ್ಲಿ ಬರ್ತಾರ. ಮತ್ತು ಇದು ಯಾವಾಗ ಅಜ್ಜಾರ ಈಗ ಯಾವಾಗಿಂತ ಹೇಳ ಅಂತಾರೆ ಈಗ ಹೆಬ್ಬಳ್ಳಿ?
ಭಾಳ ವರ್ಷದಿಂದ ಆದ್ರಿ, ನನಗೆ ತಿಳಿದದ್ದು ಒಂದು 30 ವರ್ಷದ ಮ್ಯಾಗ ಆತು.
30 ವರ್ಷದ ಮ್ಯಾಗ ಆತೇನು ರೀ ಈಗ? ಹಾಂ. ನೀವು ಎಷ್ಟು ದಿವ್ಸದಿಂದ ನಡ್ಕೊಳ ಅಂತ?
ನಾವೊಂದು 25 ವರ್ಷ ಆಗಿರ್ಬೇಕು ರೀ.
25 ವರ್ಷ ಆತೇನು ರೀ?
ಮತ್ತೆಲ್ಲ ನಮ್ಗೆ ಎಲ್ಲ ಉದ್ಧಾರನ ಮಾಡ್ಯಾನ ನಮ್ಗೆ. ನಮಗೇನು ಉಣ್ಣಾಕ ತಿನ್ನಾಕ ಎದಕ್ಕೂ ಕಡಿಮೆ ಇಲ್ಲ. ಅವ್ನ ಪಾಲಿಗೆ ಬಂದಿದ್ದೇವೆ, ಅವ್ನ ಪಾದಕ್ಕೆ ಎದಕ್ಕೂ ಕಡಿಮೆ ಇಲ್ಲ ನಮ್ಗೆ.